ಛೇ ಛೇ ಛೇ, ಸಾಕ್ ಸಾಕಾಗ್ ಹೋತ್ರಿ ಆ ರಂಗಿ ಸಂಬಂಧ. ನನಗಂತೂ ಒಂದ್ ನಮನೆ ಆಸೆ ಹಚ್ಚಿ ಬೆಳ್ಳ ಬೆಳತನ ನಿದ್ದೆ ಹತ್ತಲಾರಂಗ ಮಾಡಿಬಿಟ್ಟಾಳ್ರಿ. ಇವತ್ತು ಬರ್ಲಿ, ನಾನು ಗಟ್ಟಿಯಾಗಿ ಕೇಳಿನೇ ಬಿಡ್ತೀನಿ. ಬರೇ ನಾವು ಮಂದಿ ಮದುವೆ ನೋಡೋದಾತ, ನಮ್ಮ ಮದುವೆ ಯಾವಾಗ ಅಂತೀನಿ. ಅಲ್ರಿ, ಇತ್ತಾಗ ನನ್ನ ಕೈ ಕೊಡಾಕತ್ತಾಳ, ಅತ್ತಾಗ ಆ ಕಾಶಿಮೇನು ಕೈ ಕೊಡಾಕತ್ತಾಳ. ಈ ಹುಡುಗಿ ಹಕೀಕತನ ತಿಳ್ಳದಂಗಾಗೈತ್ರಿ ನಮಗರ. ರಂಗು, ಏ ರಂಗು,
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದುಗೆ, ತಾಳ್ಗೆ ತುಟಿ ಕೊಟ್ಟತೆ, ಫೋನ್ಗೆ ಮಿಸ್ ಕಾಲ್ ಆಗೈತೆ ನಮ್ದುಗೆ, ಫೋನ್ಗೆ ಮಿಸ್ ಕಾಲ್ ಆಗೈತೆ, ಖಾನ ಪೀನ ಸೇರ್ತಾ ಇಲ್ಲ ನಮ್ದುಗೆ, ಹಿಂದಿಗಿನ ಬರ್ತಾ ಇಲ್ಲ ನಮ್ದುಗೆ, ಜಿಂದಗಿನ ಹಾಳ ಹೋಗೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದುಗೆ, ಪ್ಯಾರ್ಗೆ ಆಗ್ಬಿಟ್ಟೈತೆ. ರಂಗಮ್ಮಮ್ಮ, ಕೈಯಾಗ ಕೈ ಚೀಲ ಹಿಡ್ಕೊಂಡು ಎಲ್ಲಿಗೆ ಹೊಂಟಿದಿ?
ಮತ್ತೆಲ್ಲಿ ಹೋಗಂತಿ?
ಹ್ಮ್
ನಾಳೆ ನಮ್ಮ ದೊಡ್ಡ ಸಣ್ಣ ದನಿಯರ್ದು ಮದುವೆ ಐತಿ, ಅದಕ್ಕೆ ಕಾಯಿಪಲ್ಲೆ ತರಕ್ ಹೊಂಟೀನಿ. ಯಾಕ ನಿಂದು ಕಾಶಿ ಮ್ಯಾಲ ಲವ್ ಏನಂತೈತಿ? ನಿಮ್ದು ಲವ್ ಮ್ಯಾರೇಜ್ ಇತ್ತಂದ್ರೆ ಹೇಳ್ಬೇಕಾದ್ರ ತಂದು ಕೊಡ್ತೀನಿ ಕಾಯಿಪಲ್ಯನ.
ಅಲ್ಲ ರಂಗುಮಮ್ಮ, ನಾ ಹಿಂಗ್ ಕೇಳಿದ್ರೆ ನೀ ಯಾಕೆ ಅಟ್ಟು ಸಿಟ್ಟಿಗೆ ಬರ್ತಿ? ಕೈಯಾಗ ಚೀಲ ಹಿಡ್ಕೊಂಡ ಎಲ್ಲಿ ತನ ಹೊಂಟಿ ಅಂತ ಕೇಳಿನಿ.
ಮತ್ತೆ ಎಲ್ಲಿಗೆ ಹೋಲಿ? ನಿನ್ನ ಕೇಳ್ಬೇಕಂತ ನಿಂತೀನಿ ನೋಡ.
ಹ್ಮ್ ಏನ್ ಕೇಳ್ಬೇಕಂತ ನಿಂತಿ?
ನನ್ನ ಮದುವೆ ಆಕ್ಯೋ ಇಲ್ಲಂತ ನಿನ್ನ ಮನಸ್ಸಿನಾಗ ಏನದೆ ಅಂತ ಗಟ್ಟಿಯಾಗಿ ಹೇಳಿಬಿಡುವಮ್ಮ.
ಅಲ್ಲ, ನನ್ನ ಮೇಲೆ ಯಾಕ ನಿನಗೆ ಈ ಡೌಟ? ನಮ್ಮಪ್ಪ ಹೇಳ್ಯಾನ, ನೀನು ಕಾಸ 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 ನಮ್ಮ ಸೋದರ ಮಾವಂತ ಇಬ್ಬರನ್ನು ಕೂಡಿ ಮದ್ವಿ ಮಾಡ್ತಂತ ಹೇಳ್ಯಾನ.
ಚೀ ಕಳ್ಳಿ,
ನೀ ಏನಂತಿ?
ಎಟ್ಟು ಹೇಳಿದ ಮ್ಯಾಲ ನಾ ಯಾಕಂಜಲಿ?
ಚೀ ಕಳ್ಳಿ.
ಆ ಕಾಶಿ ಮೇನ ಖಾಲಿ ಮಾಡಿಸಿ ಮದುವೆನು ಅಂತ ಯಾರು ಬೇಡ ಅಂತಾರ.
ಐ
ಇದೇ ಕಾವನಾಗ ಒಂದು ಒಗೇಲ.
ಅಲ್ಲ, ಆ ಕಾಸಿಂ ತಲಿ ಒಟ್ಟ ಕೆಡ್ಸ್ಕೊಳಕ್ ಹೋಗಬೇಡ್ನಿ. ಆ ಕಾಸಿಮ್ಗ ಸುಮ್ಮ ಮಜಾ ಮಾಡಿ ಕೈ ಬಿಡ್ಬೇಕಂತ ಮಾಡೀನಿ. ಅಲ್ಲ, ನಮ್ಮಪ್ಪ ನೀನ್ ರಾತ್ರಿ ಮಾತಾಡಕತ್ತಿದ್ದ, ಏನ್ ಮಾತಾಡಕತ್ತಿದ್ದ ಕೇಳ.
ಏನು ಮಾತಾಡ್ಲಿಕತ್ತಿದ?
ಗುಸು ಗುಸು ಮಾತಾಡಕತ್ತಿದ. ನಾನು ನೀನು ಸ್ವ ನೀ ನನಗ್ ಸ್ವಾದರ ಮಾವಂತ ಮಾತಾಡಕತ್ತಿ. ಆ ಕಾಸಿಂ ಹಂಗ ರಪೈಶೆ ಅವನ್ ರೊಕ್ಕ ರೂಪಾಯಿ ತಗೊಂಡ ನಾನೇ ರಾಣಿ ನೀನೇ ರಾಜ.
ಹಿಂಗ ಹಾ ಹಂಗಂತ್ಯ?
ಆ
ಜಾಡಸ್ ಮತ್ತ ಜಾಡಸ.
ಜಾಡ್ಸ್ಲ?
ಹೊಡಿಯ ಗಿಚ್ಚಿ ಗಿಲಿ ಗಿಲಿ.
ನಾಚಬೇಡ ನಾರಿ,
ಹೌದು ಕೌಸ್ಗ.
ನಿನ್ನ ಮಾವ ಬಂದೆನ.
ಎಬಸ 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 ಎಬಸ.
ನಾಚಬೇಡ
ಹೊಡಿಯ ಗಿಚ್ಚಿ ಗಿಲಿ ಗಿಲಿ.
ನಿನ್ನ ಮಾವ ಬಂದೆನ. ಏನೆನ್ನ ಬೇಡತಿ ಬೇಡ ಹುಡುಗಿ
ಹಕ್ಕ
ಬಂದೇನ.
ಎಬಸ್ ಎಬಸ್.
ಏನೇನ್ ತಂದದಿ?
ಮೂಗುತಿ ತಂದಿನಿ ಬಾರ,
ಏನ್ ಏನದ ಇನ್ನೊಮ್ಮೆ ಹೇಳ. ಏನದ? ಹಾ,
ನತ್ತ ತಂದಿನಿ ಬಾರ,
ಎಬಸ್ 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 ಎಬಸ್.
ಅವ್ವ, ಎಲ್ಲೈತ್ ತಾತ?
ನಿನ್ನ ಮಂಡ ಮೂಗತಾರ.
ಎಲ್ಲೈತ್? ಮೂಗ್ ಎಷ್ಟ್ ಹರ್ತೈತೆ ನಂದ.
ಮಂಡ್ಯದ ಮತ್ತ
ಏನನ್ನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದಿನಿ ಬಾರ. ಏನನ್ನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದಿನಿ ಬಾರ. ನಾಚಬೇಡ ಮಾರಿ, ನಾರಿ, ನಾರಿ. ನಾಚಬೇಡ ಮಾರಿ, ನಿನ್ನ ಮಾವ ಬಂದೆನ. ಏನನ್ನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದಿನಿ ಬಾರ. ಏನನ್ನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದಿನಿ ಬಾರ. ಚೈನಾ ತಂದಿನಿ ಬಾರ,
ಏ ಗುಬ್ಬಿ.
ಎಲ್ಲಿ ಚೈನಾ? ಎಲ್ಲಿದೆ ಚೈನಾ? ಎಲ್ಲ
ಅವ ಅಗ್ಸಲರ್ ಅವನೇ ಇಲ್ಲೇ ಬಂದು ಕೂತಾನ, ಅವನಿಗೆ ಹಂಗ ಮಾಡೋದು?
ಆ
ಅವನಿಗೆ ನಿನ್ನೆ ಹಿಡಿದು ಎಳಗತ್ತಿದೆ, ದುಕಾನೇ ತೆರೆಯಲಾಗ್ಯನವ.
ಓಡತ್ತಂದ್ರ ಮೈಕ
ಚೈನಾ ತಂದಿನಿ ಬಾರ,
ಚೀಕರಡಿ ಚೀಕರಡಿ ಚೀಕರಡಿ.
ಎಲ್ಲ ತೆಗಿ ಹೊರ್ಗ, ಸುಳ್ಳು ಹೇಳಂಗಿಲ್ಲ ಬಿಡಂಗಿಲ್ಲ ಮತ್ತೆ.
ನಿನ್ನ ಕುಂಟಗಾಲ ತಾರ, ನಿನ್ನ ಕುಂಟಗಾಲ ತಾರ. ಏ ನನ್ನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದಿನಿ ಬಾರ. ಏ ನಿನ್ನ ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದಿನ.
ಹೇ ಗುಬ್ಬಿ. ಚೀ ಕರಡಿ.
ರಂಗು ಮಾಮ ಹೋಗೋಣ.
ಆತ ರಂಗು, ನನಗ ಹೊತ್ತಾತು, ಹೋಗ್ಬೇಕು, ಬರ್ತೀನಿ ನೀನು.
ಎಲ್ಲೊಂಟಿ ಎಲ್ಲೊಂಟಿ?
ಚೀ ಕರಡಿ.
ಸಾವುಕಾರ ಮದುವೆ ಐತಿ ನಾಳೆ, ಕೈಪಲ್ಯ ಕೊಡೋದ.
ಹೌದಾ?
ಮತ್ತ.
ಬಾವು.